ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕೃಷಿಕ ಕೇಶವ್. ನಾನು ಇವತ್ತು ನಿಮಗೊಂದು ಆದರ್ಶ ದಂಪತಿಗಳನ್ನ ಪರಿಚಯ ಮಾಡಿಸ್ತೀನಿ. ಬನ್ನಿ, ನಾನೀಗ ಮಳವಳ್ಳಿ ಹತ್ರ ಇದ್ದೀನಿ. ಇವರು ರಿಟೈರ್ಡ್ ಆದಂತ ಆದರ್ಶ ದಂಪತಿಗಳು. ರಿಟೈರ್ಡ್ ಆದ್ಮೇಲೆ ಎಲ್ಲಾರು ಆ ಊರು ಈ ಊರು ಅಂತ ಸುತ್ತಿದ್ರೆ ಈ ದಂಪತಿಗಳು ಕಷ್ಟನೋ ಸುಖನೋ ಓಕೆ, ನಾವು ಬೆಳೆದಿರೋ ಅಂತ ಹಣ್ಣ ತಿನ್ಬೇಕು ಅಂದ್ಬಿಟ್ಟು ಒಂದ್ ಚಿಕ್ಕದಾದಂತ ಒಂದು ತೋಟ ಮಾಡಿದ್ದಾರೆ. ಈ ಪೂರ್ತಿ ಖಾಲಿ ಜಮೀನ ಇಷ್ಟು ಹಚ್ಚ ಹಸ್ರಾಗಿ ಕನ್ವರ್ಟ್ ಮಾಡಿರೋ ಅಂತ ಒಂದು, ಬನ್ನಿ ಹೋಗೋಣ, ಅವ್ರ ಹತ್ರ ಮಾತಾಡೋಣ.
ಸೊ ನಮಸ್ಕಾರ, ನನ್ನ ಹೆಸರು ಶ್ರೀಪಾದರಾವ್ ಅಂತೇಳಿ. ಸೊ ವಯಸ್ಸು ಅರವತ್ತೆರಡು ವರ್ಷ. ಮುಂಚೆ ಸರ್ಕಾರಿ ನೌಕರನಾಗಿದ್ದೆ. ವೃತ್ತಿ ಆದಮೇಲೆ ಏನು ಮಾಡಬೇಕು ಅಂತ ಒಂದು ದೊಡ್ಡ ಪ್ರಶ್ನೆ ನಮ್ಮ ಮುಂದೆ ಬಂದಿತ್ತು. ಭಾಳ ಹಿಂದೆ ನಾವು ಸಣ್ಣವರಿದ್ದಾಗ ನಮ್ಮ ತಂದೆಯವರು ಕೂಡ ಕೃಷಿಕರಾಗಿದ್ದರು. ಕೃಷಿಯ ಒಂದು ನನಗೆ ಅದರ ನೋಡಿದ್ದೆ, ಬಟ್ ಏನೂ ಮಾಡಿರಲಿಲ್ಲ. ನನಗೆ ಸಣ್ಣ ಹುಡುಗ ಇದ್ದಾಗ ಕಳಿಸೋರು ನನಗೆ, ನೋಡ್ಕೊಂಬ ಹೊಲಕ್ಕೆ ಹೋಗ್ಬಾಗ ಅಂತ. ಬಟ್ ಆಗ ಅವರೆಲ್ಲ ಮಾಡ್ತಿದ್ದಿದ್ದೆಲ್ಲ ಕೆಮಿಕಲ್ಲು, ಕೆಮಿಕಲ್ ಫರ್ಟಿಲೈಸರ್ ಹಾಕಿ ಎಲ್ಲ ಮಾಡ್ತಾಯಿದ್ರು. ನಾನು ನಿವೃತ್ತಿ ಆದಮೇಲೆ ಏನು ಮಾಡಬೇಕು ಅನ್ನೋ ಕ್ವಶನ್ ಬಂದಾಗ ನಮ್ಮೆಲ್ಲ ಸ್ನೇಹಿತರು ಬಂದಾಗ ಎಲ್ಲ ಹೇಳಿದ್ರು, ಒಂದು ಸೈಟ್ ತೊಗೊಂಬಿಟ್ಟು ಹಾಕ್ಬಿಡು, ಆರಾಮಾಗಿರು, ಓಡಾಡ್ಕೊಂಡಿರೋ ಟೈಮ್ ಇದು, ಯಾತ್ರೆ ಗೀತ್ರೆ ಮಾಡ್ಕೊಂಡಿರೋ ಅಂತ. ನನಗೇನೋ ಕೃಷಿ ಕಡೆ ಒಲವಿತ್ತು, ಒಂದು ಸೆಳೆತ ಇತ್ತು. ಅದಕ್ಕೋಸ್ಕರ ಇದನ್ನು ಬಾ ಇದನ್ನು ನಾನು ಆರಿಸ್ಕೊಂಡೆ, ಜಮೀನು ತೊಗೋಬೇಕು ಅಂತೇಳಿ ತೊಗೊ ಮನಸ್ಸು ಮಾಡಿ ಜಮೀನು ತೊಗೊಂಡೆ. ಬಟ್ಟು ನನಗೆ mostly ninety percent of the friends ಕೂಡ ಬೈದರು, ದಡ್ಡ ನೀನು, ಏನಿಷ್ಟು ಈ ವಯಸ್ಸಲ್ಲಿ ಕಷ್ಟಪಡ್ತೀಯ, ನಿನ್ನ ತಲೆ ಇಲ್ಲ ಹಾಗೆ ಅಂತ. ಆಗ ನಾವು ಸಂಪ್ರದಾಯ ಕುಟುಂಬದಿಂದ ಬಂದಿರೋದ್ರಿಂದ ಪಾಠ ಪ್ರವಚನಗಳಲ್ಲಿ ಮಾಡು, ಯಾತ್ರೆ ಗೀತ್ರೆ ಎಲ್ಲ ಮಾಡ್ಕೊಂಡು ಆರಾಮಿರ್ಬೋದು, ಇದನ್ನು ಯಾಕೆ ಮಾಡ್ತೀಯ ಅಂತಂದರು. ಆದರೂ ಕೂಡ ನಮಗೆ ಒಲವಿದ್ದರಿಂದ ನಾನು ಈ ಕಡೆ ಬಂದು ಇದನ್ನು ಕೊಂಡ್ಕೊಂಡು ಕೃಷಿನ ಮಾಡಿಕೊಂಡು ಹಾರ್ಟಿಕಲ್ಚರ್ ಪ್ಲಾಂಟೇಷನ್ಸ್ ಮಾಡ್ಕೊಂಡಿದ್ದೀನಿ. ಅದ್ರ ಬಗ್ಗೆ ನಿಮಗೆ ಒಂದು ಸ್ಥೂಲ ಪರಿಚಯವನ್ನು ಕೊಡ್ತಾ ಹೋಗ್ತೀನಿ. ಸೊ ಈಗೆಲ್ಲ ಫ್ರೆಂಡ್ಸ್ ಎಲ್ಲ ಈ ಥರ ಮಾಡಬೇಡ ಹಾಗೆ ಅಂತ ಕೊಂಡು ಆದಾಗ ನಾನು ನಮ್ಮ ಶ್ರೀಮತಿಯವರನ್ನು, ಅವರೇ ಆಫ್ ಶರ್ಟ್ ಅಲ್ವಾ, ಹಾಗಾಗಿ ಅವ್ರನ್ನ ಕೇಳಿದೆ. ಅವರು ಅವ್ರ ಅಭಿಪ್ರಾಯ, ಅವರು ಸ್ವಲ್ಪ ಗೋಣು ಮುರಿದ್ರು ಸ್ಟಾರ್ಟಿಂಗಲ್ಲಿ. ಆಮೇಲೆ ನನಗೆ ಸಾಥ್ ಕೊಟ್ಕೊತ ಬಂದರು. ಈಗ ಅವರು seventy five to eighty percent ಅವರಿಗೆ ಬಂದಿದ್ದು ಒಳ್ಳೆಯದು ಅಂತ ಅನ್ನಿಸ್ತಾ ಇದೆ. ಬಟ್ ಏನಂದರೆ ಲೇಬರ್ಸ್ ಪ್ರಾಬ್ಲಮ್ಮು ಭಾಳ ಇದೆ. ಹಾಗಾಗಿ ನಾವಿಬ್ಬರೇ ಇದನ್ನು ಮಾಡ್ತಾಯಿದ್ದೀವಿ. ತುಂಬ ಇದ್ದಾಗ ಸ್ವಲ್ಪ ವಯಸ್ಸಿನ ಇದರಿಂದ ಸ್ವಲ್ಪ ಮೈಕೈ ನೋವು ಆದಾಗ ಒಂದು ಸ್ವಲ್ಪ ನಮ್ಮ ಮನೆಯವರಿಗೆ ಸ್ವಲ್ಪ ಏನೋ ಕಷ್ಟ ಮಾ ಕಷ್ಟ ಬಿದ್ದುಬಿಡೇನೋ ಅಂತ ಅನಿಸುತ್ತೆ. ನಂತರ ನೋಡಿದ್ರೆ ಒಂಥರ ಮನಸ್ಸು ಮೃದುವಾಗುತ್ತೆ. ಓ ಪೇಟೆಗೆ ಹೋಗಿ ಬಂದರೆ ನಮ್ಮ ಗೇಟ್ ನಿಂತ್ಕೊಂಡು ನಮ್ಮ ಫಾರಮ್ ಹೌಸ್ ಫಾರಮ್ನ ಎಂಟ್ರು ಮಾಡಿದ್ವಿ ಅಂದರೆ ಏನೋ ಒಂದು ಒಂಥರದ ಉಲ್ಲಾಸ, ಮನಸ್ಸು ಪ್ರಸನ್ನ ಪ್ರಸನ್ನವಾಗುತ್ತೆ. ಸೊ ನಾವು ಇಲ್ಲೇ ಒಂದು ಮನೆ ಕಟ್ಕೊಂಡ್ರಿಂದ, ನಾವು ಇಲ್ಲೇ ಇರೋದ್ರಿಂದ ಒಳ್ಳೆಯ ಒಂದು ಗಾಳಿ, ಬೆಳಕು ಎಲ್ಲ ಸಿಕ್ಕೊಂಡು ಆರೋಗ್ಯ ವೃದ್ಧಿಗೂ ಕೂಡ ಇದು ಸಹಾಯಕವಾಗಿದೆ. ಈಗ ಮನೆಯವರು ಮಾತಾಡ್ತಾರೆ.
ನಮಸ್ಕಾರ, ಅದೇ ಫಸ್ಟು ನನಗೆ ಮಾಡ್ತೀನಿ ಅಂದಾಗ ನಂಗೆ ಇಷ್ಟ ಇರಲಿಲ್ಲ. ಇಷ್ಟು ದೂರ ಬಂದು ಗೊತ್ತಿಲ್ಲದೆ ಊರಲ್ಲಿ ಬಂದು ನಾವು ಮಾಡೋದು ಅಂದರೆ ಒಂಥರ ಕಷ್ಟ ಅನಿಸುತ್ತೆ, ಇಬ್ಬರೇ ಮಾಡಬೇಕು ಅಂದ್ಕೊಂಡು ಬೇಡ ಅಂದೆ. ಅದೇ ಅವರು ತುಂಬ ಇಷ್ಟ ಇರೋದ್ರಿಂದ ಇಲ್ಲ ಮಾಡೋಣ ಬಾ, ಎಷ್ಟಾಗುತ್ತೋ ಅಷ್ಟು ನಮ್ಮ ನಮ್ಮ ಇಷ್ಟಕ್ಕೆ ಎಷ್ಟು ಗಿಡ ಆಗುತ್ತೋ ಅಷ್ಟು ಹಾಕ್ಕೊಂಡು ಮಾಡೋಣ ಬಾ ಮನೆ ಕಟ್ಕೊಂಡು ಅಂತಂದರು. ಸೊ ಆಯಿತು ಅಂತ ಬಂದ್ವಿ. ತುಂಬಾ ಕಷ್ಟ ಅನಿಸ್ತು ಬಂದಾಗ ಸ್ಟಾರ್ಟಿಂಗು. ನಮ್ದಲ್ಲ ಊರು, ನಮ್ಮ ಪರಿಚಯದವರಲ್ಲ. ಬಟ್ ಎಷ್ಟೋ ದಿನ ನೀರು ಹೊತ್ತಾಕಿದ್ದೀವಿ, ಕರೆಂಟ್ ಹೋದಾಗ ಡ್ರಿಪ್ ವರ್ಕ್ ಆಗದಿದ್ದಾಗ ನಾವು ನೀರು ಹೊತ್ತಾಕಿದ್ದೀವಿ. ಈ ಸಣ್ಣ ಸಣ್ಣ ಗಿಡ ಇವಾಗ ನೋಡಿದಾಗ ತುಂಬ ಖುಷಿ ಅನ್ಸುತ್ತೆ ಕಷ್ಟಪಟ್ಟಿದ್ದು. ಹಣ್ಣು ಮಾರಕ್ಕೆ ಹೋದಾಗಲೂ ಅಷ್ಟೇ, ಯಾರು ಹೇಳಿದಾಗ ಅಯ್ಯೋ ಎಷ್ಟು ಚೆನ್ನಾಗಿದೆ ಹಣ್ಣು ಅಂತಂದಾಗ ಖುಷಿ ಅನ್ಸುತ್ತೆ. ಹೌದು, ಕಷ್ಟಪಟ್ಟಿದ್ದಕ್ಕೆ ಒಂಥರ ಒಳ್ಳೆ ಮಾತು. ನಮ್ಗೆ ಮಾರ್ಕೆಟಿಂಗಿಂತ ಒಂದು ನಾವು ಬೆಳೆದಿದ್ದು ಖುಷಿ ಇದೆ, ಸಂತೋಷ ಇದೆ. ಮತ್ತೆ ಎಲ್ಲರೂ ಹೋಗಿ ಬಂದ ತಕ್ಷಣ ಇಲ್ಲಿ ಬಂದ್ರೆ ಒಂಥರ ತುಂಬ ಒಂಥರ ಖುಷಿ ಅನ್ಸುತ್ತೆ. ಎಲ್ಲ ಊರಿಗೆ ಹೋದಾಗ, ಇಲ್ಲಿ ಎಲ್ಲರೂ ಹೋದಾಗ ಮನೆಗೆ ಬಂದ ತಕ್ಷಣ ಫಸ್ಟ್ ತೋಟ ನೋಡಬೇಕು, ತುಂಬ ಖುಷಿ ಅನ್ಸುತ್ತೆ. ಇಲ್ಲಿ ಬ ಪಕ್ಷಿಗಳು ಮತ್ತು ಸಂಜೆ ಆದ ಕೂಡಲೇ ಒಂಥರ ಪಕ್ಷಿ ಕಲರವ, ಮತ್ತು ಮಳೆ ಬಂದಾಗೆಲ್ಲ ನೋಡೋಕ್ಕೆ ಆ ಸಿಟೀಲಿ ಇವೆಲ್ಲ ಸಿಗಲ್ಲ ಸಿಗಲ್ಲ.
ಸಿಗಲ್ಲ. ಹೌದು ಮೇಡಮ್, ಖಂಡಿತ.
ಹಾಗಾಗಿ ಇಲ್ಲಿ ಖುಷಿ ಅನಿಸ್ತಾ ಇದೆ. ಈಗ ಕಷ್ಟ ಇದೆ ಅಂದರೆ ಅದರಲ್ಲೂ ಒಂಥರ ಕಷ್ಟ ಇದ್ರೂ ಇಷ್ಟಪಟ್ಟು ಮಾಡಿದ್ದೀವಿ, ತುಂಬ ಖುಷಿ ಅನ್ಸುತ್ತೆ. ಪ್ರಕೃತಿ ಭೂತಾಯಿ ಸೇವೆನೇ ದೇವ್ರ ಸೇವೆ ಅಂದ್ಕೊಂಡು ಮಾಡ್ತಾ ಇದ್ದೀವಿ.
ಸೊ ಆ ಊರು ಈ ಊರು ಸುತ್ತಿ ಒಂದಷ್ಟು ದೇವಸ್ಥಾನಗಳು ಹೋಗೋದ್ ಬದಲು ಸೊ ನೀವು ಇಲ್ಲೇ ಭೂಮಿ ತಾಯಿನೇ ಎಲ್ಲ ಕಂಡ್ಕೊಂಡು ಇಲ್ಲೇ ಮಾಡೋಣ ಅಂತ.
ಇದು ಇಲ್ಲಿ ಭೂಮಿ ದೇವ್ ಮಾಡ್ತಾರೆ.
ಸರ್, ಈಗ ನೀವು ಪೂರ್ತಿ ಸರ್ ನಿಮ್ ತೋಟದ ಬಗ್ಗೆ ಏನೇನೆಲ್ಲ ಹಾಕಿದ್ರ ಗಿಡಗಳು ಅಂತ ನೀವು ವಿವರಿಸಬಹುದು ಸರ್.
ಬಿಫೋರ್ ಇದು ಹೋಗೋಕ್ಕೆ ಮುಂಚೆ ನಾನು ಪಾಳೇಕರ್ ಅವ್ರದ್ದು ಮತ್ತು ಪ್ರಗತಿಪರ ರೈತರ ಈ ವಿಡಿಯೋಗಳು ಯೂಟ್ಯೂಬ್ನಲ್ಲಿ ಏನು ನೋಡಿದ್ದೆ. ಅದರಿಂದ ನಾನು ಸ್ವಲ್ಪ ಪ್ರಭಾವಿತನಾಗಿ ಏನು Organic ಫಾರ್ಮಿಂಗೇ ಮಾಡಬೇಕು ಅಟ್ ಎನಿ ಕಾಸ್ಟ್ ಅಂತ. ಬಟ್ ಎಲ್ಲರೂ ಇದು ಸಾಧ್ಯ ಇಲ್ಲ, ರೋಗ ರುಜಿನಗಳು ಭಾಳ ಬರುತ್ತವೆ ಹಾಗೆ ಅಂತೇಳಿ ಭಾಳ ಎದುರಿಸಿದ್ರು. ಏನೇ ಆಗಲಿ ಬೆ ಬೆಳೆದಾರು ಬೆಳೀಲಿ ಬಿಟ್ಟಾರು ಬಿಡಲಿ, ಕೆಮಿಕಲ್ ಮಾತ್ರ ಹಾಕಲ್ಲ. ಮೂರು ಪ್ರಿನ್ಸಿಪಲ್ಲು, ಹೊರಗಡೆಯಿಂದ ಏನು ತರ್ಕೂಡ್ದು, ಕೆಮಿಕಲ್ ಹಾಕೂಡ್ದು, ಬೆಂಕಿ ಇಡ್ಕೂಡ್ದು, ಈ ಮೂರು ಪ್ರಿನ್ಸಿಪಲ್ಲು ಅದೇ ಮಾಡಿ ಆ ಆ ಒಂದು ತೆರನಾಗಿ ನಾನು ಸುಮಾರು ತೋ ಟ್ರೈನಿಂಗ್ ಹೋದಾಗಲೂ ಕೂಡ ಇದೇ ಮಲ್ಚಿಂಗು ಕಾ ಇದ್ರ ಬಗ್ಗೆ, ಸಾಯಿಲ್ ಕಾರ್ಬನ್ ಇದ್ರ ಬಗ್ಗೆ ಎಲ್ಲ ತುಂಬ ಹೇಳಿದರು. ಅದರ ಸ್ವಲ್ಪ ಜ್ಞಾನವನ್ನು ಸ್ವಲ್ಪ ಅಲ್ಪ ಮಟ್ಟಿಗೆ ತೊಗೊಂಡು ಈ Organic ಫಾರ್ಮಿಂಗಿಗೆ ಕೈ ಇಟ್ಟು ಈ ಜಮೀನನ್ನು ತೊಗೊಂಡು ಒಂದು ಎಕರೆ ಜಮೀನು ತೊಗೊಂಡು ಫೆನ್ಸಿಂಗ್ ಹಾಕಿ, ಫೆನ್ಸಿಂಗ್ ಸುತ್ತ ಈಗ ಆಲ್ರೆಡಿ ಏನು ಕರುವಂದ ಗಿಡ ಲೈಫ್ ಫೆನ್ಸಿಂಗ್ ಹಾಕಿದ್ದೀವಿ. ಅಲ್ಲಿಂದ ಮುಂದೆ ಒಂದು ಮೂರಡಿ ಬಿಟ್ಬಿಟ್ಟು ಸುತ್ತಲೂ ನಿಂಬೆ ನಿಂಬೆ ಹಾಕ್ಕೊಂಡಿದ್ದೀವಿ, ನಿಂಬೆಗಳು ಹಾಕ್ಕೊಂಡಿದ್ದೀವಿ. ಮತ್ತು ಇದು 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 ಎಂಥದ್ದು ರಾಮಫಲ, ಸೀತಾಫಲ, ಆಮೇಲೆ ಲಕ್ಷ್ಮಣ ಫಲ ಅದನ್ನೆಲ್ಲ ಹಾಕ್ಕೊಂಡಿದ್ದೀವಿ.
ಕರಿಬೇವು ಕರಿಬೇವು.
ಈ ಹದಿನೈದು ಅಡಿ ಜಾಗದಲ್ಲಿ ಎರಡು ಕಡೆ ಆ ಟ್ರೆಂಚು, ಹದಿನೈದು ಅಡಿ ಒಂದು ಟ್ರೆಂಚು, ಸಾರಿ ಹದಿನೈದು ಒಂದು ಪ್ಲಾಟು, ಆ ಪ್ಲಾಟ್ ನಂತರ ಮೂರು ಅಡಿ ಅಗಲ ಒಂದು ಅಡಿ ಅದು ಟ್ರೆಂಚು, ಅದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ದೀವಿ. ಈ ಹದಿನೈದು ಅಡಿ ಜಾಗದಲ್ಲಿ ಟ್ರೆಂಚಿಂದ ಮೂರು ಅಡಿ ಬಿಟ್ಬಿಟ್ಟು ಬಾಳೆ, ಮತ್ತು ಒಂದು ಭಾಗದಲ್ಲಿ ಬಾಳೆ, ಒಂದು ಭಾಗದಲ್ಲಿ ಪಪ್ಪಾಯ, ಎರಡು ಕಡೆ ಬಾಳೆ ಬರುತ್ತೆ, ಎರಡು ಕಡೆ ಪಪ್ಪಾಯ ಬರುತ್ತೆ, ಎರಡು ಸಾಲು.
ಹ್ಮ್
ಅದು ಒಂಬತ್ತು ಒಂಬತ್ತು ಅಡಿಗೆ ಒಂದೊಂದು ಪ್ಲ್ಯಾಂಟು, ಎರಡರ ಮಧ್ಯೆ ನುಗ್ಗೆ ನೈಟ್ರೋಜನ್ ಫಿಕ್ಸೇಷನ್ಗೋಸ್ಕರ. ಮಧ್ಯದ ಜಾಗದಲ್ಲಿ ಹಣ್ಣಿನ ಗಿಡಗಳು. ಯಾವ ಥರ ಹಣ್ಣಿನ ಗಿಡಗಳು ಅಂದರೆ ವಾಟ್ರ್ ಆ್ಯಪಲ್ಲು, ಸ ಮೂಸಂಬಿ, ಚೆರ್ರಿ, ಆರೆಂಜು, ಬೆಟ್ಟನಲ್ಲಿ, ಸಪೋಟ, ಮಾವು, ತೆಂಗು, ಹೀಗೆ ಒಂದಲ್ಲ ಎಲ್ಲ ಥರದ್ದು ಹುಣಸೆ ಮರನೂ ಕೂಡ ನಮ್ಮಲ್ಲಿದೆ. ಎಲ್ಲ ಥರದ ಹಣ್ಣಿನ ಗಿಡಗಳನ್ನು ಕೂಡ ಈ ಮಧ್ಯದಲ್ಲಿ ಆಯೋಜನೆ ಮಾಡಿದ್ದೀವಿ. ನಂತರ ಮಧ್ಯದ ಸಾಲನ್ನು ಬಿಟ್ಟು ಎಡಗಡೆ ಬಲಗಡೆ ಇರ್ತಕ್ಕಂಥ ಜಾಗನ ಸದುಪಯೋಗ ಮಾಡ್ಕೋಬೇಕು ಅನ್ನೋ ಒಂದು ದೃಷ್ಟಿಯಿಂದ ಮತ್ತು ಒಂದು ಈ ಇಂಗ್ಲೀಷ್ ಮೆಡಿಸಿನ್ ಮುಕ್ತವಾಗಿರ್ತಕ್ಕಂಥ ಬೆಳೆ ಏನಾದರೂ ಸಹಾಯ ಆಗುತ್ತಾ ಅಂತ ನೋಡಿದಾಗ ರಾಸ್ನ ಬೆಳೆಯಬಹುದು ಈ ಒಂದು ಭೂಮಿಗೆ ಮತ್ತು ಈ ಒಂದೊಂದು ಕೆಂಪು ಭೂಮಿ, ಮರಳು ಮಿಶ್ರಿತ ಕೆಂಪು ಭೂಮಿ, ಆ ಭೂಮಿಗೆ ಏನು ಸಹಾಯ ಆಗುತ್ತೆ ಅಂದಾಗ ರಾಸ್ನ ಮೆಡಿ ಮೆಡಿಸಿನಲ್ ಪ್ಲ್ಯಾಂಟು ಸೂಟಬಲ್ ಅಂತ ಒಬ್ಬ ತಜ್ಞರಿಂದ ಗೊತ್ತಾಯಿತು. ಅವರ ಒಂದು ಮಾರ್ಗದರ್ಶನದಲ್ಲೇ ಕೂಡ ಒಂದು ತೊಗೊಂಡು ಬಂದು ಒಂದಡಿ ಒಂದರಂತೆ ಒಂದು ಸಾವಿರದ ಒಂಬೈನೂರು ರಾಸ್ನ ಸಸಿನ ಒಂದು ಎರಡು ಮೂರು ದಿನ ಹಿಂದೆ ಈ ತಿಂಗಳಲ್ಲೇ, ಆಗಸ್ಟ್ ತಿಂಗಳಲ್ಲೇ, ಆಗಸ್ಟ್ ಹನ್ನೆರಡು ಹದಿಮೂರರ ದಿನಾಂಕದಂದು ನಾವು ನಾಟಿ ಮಾಡಿದ್ದೀವಿ. ಅದು ಹದಿನಾಲ್ಕು ತಿಂಗಳ ನಂತರ ನಮಗೆ ಆದಾಯವನ್ನು ತಂದು ಕೊಡುತ್ತೆ. ಒಂದು ಪ್ಲಾಟಿಂದ ಸುಮಾರು ಒಂದು ಹತ್ತು ಸಾವಿರ ರೂಪಾಯಿ ನಮಗೆ ಇನ್ಕಮ್ ಬರುತ್ತೆ. ಇದು ರೊಟೇಷನ್ ಮಾಡಿದಾಗ ಎವ್ರಿ ತಿಂಗಳು ಹತ್ತು ಸಾವಿರ ಬರುತ್ತೆ. ಸೊ ಅದಕ್ಕಿಂತ ಮುಂಚೆ ಫಸ್ಟು ನಮಗೆ ಈ ಪಪ್ಪಾಯ ಆಲ್ರೆಡಿ ಇನ್ಕಮ್ ಸ್ಟಾರ್ಟ್ ಮಾಡಿದೆ. ಅದು ಏಳನೇ ತಿಂಗಳಲ್ಲಿ ಪಪ್ಪಾಯ ಕೊಡೋಕ್ಕೆ ಸ್ಟಾರ್ಟ್ ಆಯಿತು. ಈಗಲೂ ಒಳ್ಳೆ ಇದೆ. ನಾವು ಯಾವುದೇ ಇದಕ್ಕೆ ಇದುವರೆಗೂ ಕೂಡ ಒಂದು ಪೆಸ್ಟಿಸೈಡ್ಸ್ ಆಗಲಿ, ವೀಡಿಸೈಡ್ ಆಗಲಿ ಯಾವುದೂ ಹೊಡೆದಿಲ್ಲ. ಏನೇ ಇದ್ದರೂ organic. Most of the time ಗಂಜಲ ಮತ್ತು ಬೇವಿನೆಣ್ಣೆ ಮಾತ್ರ ಯೂಸ್ ಮಾಡಿದ್ದೀವಿ. ಅದಲ್ಲದೆ gokrupamrut, jeevamrutha, ಕೆಲವು ಟೈಮು ವೇಸ್ಟ್ ಡಿಕಾಂಪೋಸರು ಇಂಥವನ್ನೇ ನಾವು ಕೊಟ್ಕೊಂಡು ಬಂದಿದ್ದೀವಿ. ಸ್ವಲ್ಪ ಎರೆ ಗೊಬ್ಬರ, ಎರೆಹುಳದ ಗೊಬ್ಬರ, ಆ ಥರ ಸಗಣಿ ಗೊಬ್ಬರ ಆ ಥರ ಮಧ್ಯ ಮಧ್ಯೆ ಯಾವಾಗಾದ್ರು ತರಿಸಿ ನಾವು ಕೊಟ್ಟಿದ್ದೀವಿ. ಇಲ್ಲಿ ಬೆಳೀತಕ್ಕಂಥ ಗಿಡಗಂಟೆ ಆಗ್ಬೋದು ಮತ್ತು ಕಳೆಗಳ್ನ ಆಗ್ಬೋದು ಕಿತ್ಬಿಟ್ಟು ಪಕ್ಕದಲ್ಲಿರ್ತಕ್ಕಂಥ ಟ್ರೆಂಚಿಗೆ ಹಾಕ್ತಾಯಿದ್ದೀವಿ. ಟ್ರೆಂಚಲ್ಲಿ ಮಳೆ ನೀರು ಬಂದು ಶೇಖರಣೆ ಆಗುತ್ತೆ, ಅದು ಕೊಳೆತು ಗೊಬ್ಬರ ಆಗುತ್ತೆ, ಮಳೆ ನೀರು ಇಲ್ಲೇ ಇಂಕ್ಕೊಳ್ಳುತ್ತೆ. ಸೊ ಹೀಗಾಗಿ ಟ್ರೆಂಚಿಂದ ನಮಗೆ ಭಾಳಷ್ಟು ಉಪಯೋಗ ಆಗಿದೆ. ಸೊ ಇದು ಭಾಳ ಖುಷಿ ಅನಿಸ್ತಿದೆ. ಎಲ್ಲ ಗಿಡಗಳನ್ನೂ ಆಯೋಜನೆ ಮಾಡಿದ್ದೀವಿ. ಕೆಲವು ಅಗಸೆ ಗಿಡನೂ ಹಾಕಿದ್ದೀವಿ, ಸೀಬೆ ಗಿಡ ಇದೆ. ಇಂಥ ಗಿಡ ಇಲ್ಲ ಅಂತಲ್ಲ, ನಮಗೇನೋ ಸಂಸ್ ಬಾ ಒಂದು ಐದು ಥರದ ಮಾವಿದೆ, ಒಂದು ಒಂದು ನಾಲ್ಕೈದು ಥರದ ಸೀಬೆ ಮರಗಳಿವೆ, ಪಪ್ಪಾಯ ಇದೆ, ಎಲ್ಲವೂ ಎಲ್ಲ ಗಿಡಗಳನ್ನು ಆಯೋಜನೆ ಮಾಡಿದ್ವಿ.
ಸಿ.
ಮಧ್ಯದಲ್ಲಿ ಒಂದು ಎಂಟತ್ತು ಟೀಕ್ ಮರನೂ ನಮ್ಮ ಹೊಲದಲ್ಲಿ ಮುಂಚೆ ಹಾಕಿದ್ರು, ಅವು ಹಾಗೇ ಇವೆ, ಅವನು ಹಾಗೆ ಇಟ್ಕೊಂಡಿದ್ದೀವಿ. ಸೊ ಇಷ್ಟು ಮಾಡಿಕೊಂಡು ಮಾಡ್ತಾಯಿದ್ದೀವಿ.
ಸರ್, ನಿಜವಾಗ್ಲೂ ತುಂಬಾನೇ ಖುಷಿ ಆಯ್ತು. ಸೊ ನಿಮ್ಮೆಲ್ಲ ಈ ಮಾತುಗಳನ್ನ ಕೇಳಿ. ಸೊ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇರೋರು ಎಲ್ಲರೂ ಕೂಡ ತುಂಬಾ ಜನ ಈ ನಿಮ್ಮ ಏಜಲ್ಲಿ ನೀವು ಈ ಸಾಧನೆ ಮಾಡಿದೀರಾ, ಇದು ನಿಜವಾಗ್ಲೂ ಒಂದು ದೊಡ್ಡ ಪರಮವೀರ್ ಚಕ್ರಕ್ಕೂ ಮೇಲಿಂದ ಸರ್ ಆಕ್ಚುಲಿ ಹೇಳ್ಬೇಕು ಅಂದ್ರೆ. ಯಾಕಂದ್ರೆ ಈ ಏಜಲ್ಲಿ ನೀವು ಹೇಳ್ದಂಗೆ ಸೊ ಈ ನಮ್ಮ ನಾವು ಬೆಳೆದಿರುವಂತ ಈ ಸಂಸ್ಕೃತಿಯಲ್ಲಿ ನಾವು ಸ್ವಲ್ಪ ದೇವಸ್ಥಾನಗಳು ವಯಸ್ಸಾದ ನಂತರ ಮಠ ಅಲ್ಲಿ ಇಲ್ಲಿ ಸೇರ್ತಾರೆ. ಸೊ ಮೇಡಮ್ ಹೇಳ್ದಂಗೆ ಸೊ ನಾವು ಭೂಮಿ ತಾಯಿನೇ ಒಂದ್ ದೇವಸ್ಥಾನ ತರ ಅನ್ಕೊಂಡು ಇಲ್ಲಿ ಸೇವೆ ಮಾಡ್ತಾ ಇದೀವಿ ಅಂತ ಹೇಳಿದ್ರಲ್ಲ, ಅದು ನಿಜವಾಗ್ಲೂ ತುಂಬಾ ದೊಡ್ಡ ಮಾತು ಸರ್. ನೀವು ಈಗ ಹೊಸ್ದಾಗಿ ರೈತರು, ಈಗ ತುಂಬಾ ಯಂಗ್ಸ್ಟರ್ಸ್ಗಳು ಬರ್ತಾ ಇದಾರೆ, ಮತ್ತೆ ತುಂಬಾ ಈ ತರ ನಿಮ್ ತರ ರಿಟೈರ್ಡ್ ಆದವ್ರು ಬರ್ತಾ ಇದಾರೆ. ಸೊ ಫಸ್ಟ್ ನೀವು ಈಗಿನ ಯಂಗ್ಸ್ಟರ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್, ಯಾರ್ಯಾರು Agriculture ಬರೋರ್ಗೆ?
ಯಂಗ್ಸ್ಟರ್ಸ್ಗೆ ಯಂಗ್ಸ್ಟರ್ಸ್ಗೆ ಇಷ್ಟೇ ಹೇಳೋದು, ನಾವು ಮಾಡಿರೋ ತಪ್ಪು ನೀವು ಮಾಡಬೇಡಿ. ನಾವು ಐವತ್ತು ವರ್ಷ ರಿಟೈರ್ಡ್ ಅರವತ್ತು ವರ್ಷ ಆದಮೇಲೆ ಇದನ್ನು ಸ್ಟಾರ್ಟ್ ಮಾಡಿದ್ವಿ, ಅವಾಗ ತೊಗೊಂಡಿದ್ದೀವಿ. ನೀವು ಯಂಗ್ಸ್ಟರ್ಸು ಸುಮಾರು ವಯಸ್ಸಿರುತ್ತೆ, ಏಜ್ ಇರುತ್ತೆ, ಶಕ್ತಿ ಇರುತ್ತೆ. ಸೊ ಈಗಲೇ ನೀವು ಏನಾದರೂ ಒಂದು ಸಣ್ಣ ಭೂಮಿಯನ್ನು ಖರೀದಿ ಮಾಡಿ ಇಟ್ಕೊಂಡು ಸಿಟಿ ವೀಕೆಂಡ್ ಬಂದು ಈ ಥರ ಆಯೋಜನೆ ಮಾಡಿಕೊಂಡ್ರೆ, ನೀವು Organic Farming ಸ್ಟಾರ್ಟ್ ಮಾಡಿಕೊಂಡ್ರೆ ನಿಮಗೆ ವಿಶ್ರಾಂತಿ ಜೀವನ ಮಾಡಲಿಕ್ಕೆ ಭಾಳ ಅನುಕೂಲ ಆಗುತ್ತೆ. ಅಷ್ಟೊತ್ತಿಗೆ ಆಲೇ ಎಲ್ಲ ಬೆಳೆದ್ಬಿಟ್ಟು ತುಂಬ ಒಂದು ಸುಂದರವಾಗಿರ್ತಕ್ಕಂಥ ಒಂದು ತಾಣವಾಗಿ ಪರಿವರ್ತನೆಗೊಂಡಿರುತ್ತೆ. ಸೊ ಎಲ್ಲ ಭೂಮಿ ಎಲ್ಲ ಹಾಳಾಗ್ತಾ ಇರ್ಬೇಕಾದ್ರೆ ಕೆಮಿಕಲ್ ಯೂಸ್ ಮಾಡಿ ಮಾಡಿ, ಸೊ ನಾವು Organic ಹೋದಾಗ ನೀವು ಸುಮಾರು ಸಾಕಷ್ಟು ಇದೆ. ಒಂದು ಎಕರೆಯಲ್ಲಿ ನಮ್ಮ ಒಂದು ಸಂಸಾರನೇ ಮಾಡ್ಬೋದು. ಅದರಲ್ಲೇ ಪಾಟ್ ಪಾಟ್ ಮಾಡಿಕೊಂಡು ಹಣ್ಣು ಗಿಡ ಹಣ್ಣಿನ ಗಿಡಗಳು, ಆಮೇಲೆ ನಮ್ಮ ಫುಡ್ಗೆ ಏನು ಬೇಕು ಫುಡ್ಡು ಎಲ್ಲವನ್ನೂ ಒಂದು ಎಕರೆಯಲ್ಲಿ ಬೆಳ್ಕೊಂಡು ಹೇಳ್ತಾರೆ. ಬೆಂಕಿಪಟ್ಟಣ, ಸೀಮೆ ಎಣ್ಣೆ, ಈಗ ಸೀಮೆ ಎಣ್ಣೆನೂ ಇಲ್ಲ, ಬೆಂಕಿ ಪ ಹಾಂ ಗ್ಯಾಸು ಇಲ್ಲ, ಬ್ಯಾ ಗ್ಯಾಸು ಇಲ್ಲ, ಬೇಕಾಗಿಲ್ಲ.
ಈಗ ಗ್ಯಾಸ್ ಈಗ ಗ್ಯಾಸ್ ಹಸು ಸಾಕೊಂಡ್ರೆ ಗ್ಯಾಸು ಬೇಡ.
ಸೊ ಬೆಂಕಿಪಟ್ಟಣ, ಉಪ್ಪು ಇವೆರಡನ್ನೂ ತೊಗೊಂಬಂದರೆ ಬಾಕಿದೆಲ್ಲ ಇಲ್ಲೇ ಬೆಳ್ಕೊಬೋದು, ಇಲ್ಲೇ ಮಾಡ್ಕೋಬೋದು ಅಂತ ಹೇಳ್ತಾರೆ. ಹಸು ಸಾಕೊಂಡ್ರೆ ಗೊಬ್ಬರ ಸಿಗುತ್ತೆ, ಹಾಲು ಸಿಗುತ್ತೆ. ಹೀಗೆ ಇಂಟಿಗ್ರೇಟೆಡ್ ಫಾರ್ಮ್ ಒಂದೇ ಮಾಡಬಾರ್ದು, ಒಂದಕ್ಕೊಂದು ಪೂರಕವಾಗಿರ್ತಕ್ಕಂಥ. ನಮ್ಮ ಹಿರಿಯರು ಹಳೆಯ ಕಾಲದಲ್ಲಿ ಏನು ಮಾಡ್ತಾಯಿದ್ರು, ರಾಸುಗಳಿರ್ತಿದ್ವು, ಅದರಲ್ಲೂ ದೇಸಿ ಹಸುಗಳನ್ನ ಸಾಕಬೇಕು. ಆ ದೇಸಿ ಹಸುಗಳು ಇತ್ತಂದರೆ ನಮಗೆ ತುಂಬ ಅನುಕೂಲ, ಗೊಬ್ಬರಕ್ಕಾಗಲಿ, ಎ ಟು ಮಿಲ್ಕ್ ಆಗಲಿ ಎಲ್ಲ ಸಿಗ್ತದೆ. ಅದ್ರ ಜೊತೆಗೆ ಬೇರೆ ಸಾಕಾಣಿಕೆಯೂ ಮಾಡ್ಬೋದು, ಕುರಿ ಸಾಕಾಣಿಕೆ ಆಗಲಿ, ಕೋಳಿ ಸಾಕಾಣಿಕೆ ಆಗಲಿ ಅಂಥವನ್ನು ಮಾಡ್ಕೋಬೋದು. ಮತ್ತು ಏನೇ ಮಾಡಿದ್ರು ಕೂಡ ಮಲ್ಟಿ ಕ್ರಾಪ್ ಹಾಕ್ಬೋದು, ಯಾವುದೂ ಮಾನೋ ಕ್ರಾಪ್ಗೆ ಹೋಗಬಾರ್ದು, ಮಲ್ಟಿ ಕ್ರಾಪ್ನ ಹಾಕ್ಕೋಬೇಕು, ಎರಡು ಮೂರು ಥರದ ಮಾಡ್ಬೋದು. ಅವಾಗ ಏನಾಗುತ್ತೆ ಅಂದರೆ ಒಂದು ಕ್ರಾಪ್ ಕೈ ಕೊಟ್ಟರೆ ಇನ್ನೊಂದು ಕ್ರಾಪ್ ಕೈ ಹಿಡಿಯುತ್ತೆ. ಸೊ ಈ ಥರ ಮಾಡಿಕೊಂಡು ಎಲ್ಲ ಬ ಎಲ್ಲ ಯುವಕರು ಸ ಸಣ್ಣ ಪ್ರಮಾಣದಲ್ಲಾದರೂ ತಮ್ಮ ಕೈಲಾದಷ್ಟು ಒಂದು ಸಣ್ಣ ಭೂಮಿಯನ್ನು ತೊಗೊಂಡು ಹಳ್ಳಿಯಿಂದ ಹೊರಗಡೆ ಈ ಒಂದು ಮಾಡಿಕೊಂಡು ಮಾಡೋದ್ರಿಂದ ನಮ್ಮ ಭೂಮಿನೂ ಉಳಿಯುತ್ತೆ, ಒಳ್ಳೆಯ ಒಳ್ಳೆಯ ಆರೋಗ್ಯಕರ ಒಂದು ಪ್ರಾಡಕ್ಟನ್ನು ಸಮಾಜಕ್ಕೂ ಕೊಡ್ಬೋದು, ತಾವು ಕೂಡ ವಿಷಮುಕ್ತ ಆಹಾರವನ್ನು ಸೇವನೆ ಮಾಡ್ಬೋದು.
ಆರೋಗ್ಯ.
ಸೊ ಈ ಬಗ್ಗೆ ಎಲ್ಲ ಯುವಕರು ಮುಂದೆ ಬರಲಿ ಅಂತ ನಾನು ಹೇಳ್ತೇನೆ.
ಮತ್ತೆ ಈ ತರ ನಿಮ್ ತರ ಸರ್ ಈಗ ರಿಟೈರ್ಡ್ ಆಗಿರೋರು, ಸೊ ನೀವು ಮಾಡ್ಬೋದು ಅಂತ ನಿಮ್ ವಿಡಿಯೋ ನೋಡಿದ್ರೇನೆ ಗೊತ್ತಾಗುತ್ತೆ ಖಂಡಿತ. ಓಕೆ, ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ. ಓಕೆ, ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದಾರೆ ಎಲ್ಲ ರಿಟೈರ್ಡ್ ಅವರು ಖಂಡಿತ ಒಂದು ಬದಲಾವಣೆ ತಂದೆ ತರ್ತಾರೆ. ಬಟ್ ನಿಮ್ಗೆ ಓಕೆ ಈ ಏಜ್ ಅಲ್ಲಿ ಖಂಡಿತ ಮಾಡಕ್ಕೆ ಸಾಧ್ಯ ಆಯ್ತು ಸರ್, ಇಲ್ಲಿ ನೋಡಿದ್ರೆ ಗೊತ್ತಾಗ್ತಾ ಇದೆ. ಬಟ್ ನೀವು ಬೇರೆ ಇನ್ನೇನೋ ಆರೋಗ್ಯ ತರ ಏನೋ ಸಮಸ್ಯೆ ಏನಾದ್ರು ಬಂತ ಸರ್ ನಿಮ್ಗೆ ಮಾಡೋ ಟೈಮಲ್ಲಿ?
ಇಲ್ಲ, ಇಲ್ಲಿ ನಮಗೆ ಆರೋಗ್ಯ ಸಮಸ್ಯೆ ಏನು ಬಂದಿಲ್ಲ.
ಏನಿಲ್ಲ, ಚೆನ್ನಾಗಿ ನಿದ್ದೆ ಮಾಡ್ತಿದ್ವಿ.
ಇದು ಬಂದ್ರಿಂದ ಏನಾಯಿತು, ಆಹಾರ ಮುಂಚೆ ನಿದ್ದೆ ಮಾಡೋದು ಕಷ್ಟ ಆಗಿತ್ತು, ಈಗ ಚೆನ್ನಾಗಿ ನಿದ್ದೆ ಬರುತ್ತೆ. ಏನೋ ನಮ್ಮ ತೂಕನೂ ಕೂಡ ಸುಮಾರು ಆರು ಏಳು ಕೆ ಏಳೆಂಟು ಕೆ ಜಿ ಇಳಿದಿದೆ ಈ ಒಂದು ಹೊಲದ ಕೆಲಸ ಮಾಡಿ. ಏನು ದಿನ ಎಲ್ಲ ಮಾಡಬೇಕು ಅಂತೇನಿಲ್ಲ, ಬೆಳಗ್ಗೆ ಟೈಮು ಮತ್ತು ಈವ್ನಿಂಗ್ ಟೈಮು ನಮಗೆ ಅದು ನಮ್ಮ ಡಿಸ್ಪೋಸಲ್ ಇರುತ್ತೆ. ರಿಟೈರ್ಡ್ ಆದಮೇಲೆ ವಿಶ್ರಾಂತಿ ದಿನದಲ್ಲಿ ಟೈಮ್ ಇದು ಅಟ್ ಅವರ್ ಡಿಸ್ಪೋಸಲ್. ನಮಗೆ ಯಾವಾಗ ಆಗುತ್ತೆ, ಯಾವಾಗ ಮನಸ್ಸು ನಮಗೆ ಮುದ ಕೊಡುತ್ತೆ, ನಮ್ಮ ಮನಸ್ಸು ಸಹಕರಿಸುತ್ತೆ, ಆವಾಗಲೇ ಮಾಡ್ಕೋಬೋದು. ಸೊ ಆಗ ನಾವು ದಿನಕ್ಕೆ ಒಂದು ಎರಡು ಮೂರು ಗಂಟೆ ನಾವು ಕೆಲಸ ಮಾಡಿಕೊಂಡ್ರು ಸಾಕು, ಒಂದು ಎಕರೆನ ಇಬ್ಬರು ಗಂಡ ಹೆಂಡ್ತಿನೇ ಆರಾಮಾಗಿ ಮಾಡ್ಬೋದು.
ಹೌದು.
ತುಂಬ ಕೆಲವು ಕಷ್ಟ ಒತ್ತ ಒತ್ತಕ ಹೊತ್ಕೊಂಡು ಹೋಗ್ಲಿಕ್ಕಾಗಲ್ಲ, ಸ್ವಲ್ಪ ಕಷ್ಟಕರವಾದ ಕೆಲಸಕ್ಕೆ ಒಂದು ಎರಡು ಗಂಡಾಳು ಅಥವಾ ಒಂದು ನಾಲ್ಕೈದು ಜನ ಹೆಣ್ಣಾಳನ್ನ ಯಾವಾಗಾರು ಮಧ್ಯ ಮಧ್ಯೆ ಕರೆಸ್ಕೊಂಡು ಮಾಡ್ಬೋದು. ಮಾಡೋಕೆ ಆಗೋದೇ ಇಲ್ಲ ಅಂತಿಲ್ಲ, ಬೇಕಾಗಿರೋದು ಇಚ್ಛಾಶಕ್ತಿ ಮತ್ತು ಆ ಆ ಒಂದು ಕೆಲಸದಲ್ಲಿ ಇರ್ತಲ್ಲಿ ಒಂದು ಖುಷಿ ಮತ್ತು ಇದಿರಬೇಕು. ಜೋಶ್ ಇದ್ದರೆ ಯಾರು ಬೇಕಾದರೂ ಮಾಡ್ಬೋದು.
ಸರ್, ತುಂಬಾನೇ ಖುಷಿ ಆಯ್ತು ಸರ್ ನಿಮ್ಮ ಈ ಮಾತುಗಳನ್ನ ಕೇಳಿ. ಸರ್, ಮತ್ತೆ ನೀವು ಹೇಳಿದ್ರಿ, ಸೊ ಸ್ಟಾರ್ಟಿಂಗ್ ಅಷ್ಟೇ ನೀವು ಕೆಲ್ಸದವ್ರನ್ನ ತಗೊಂಡಿದ್ದು. ಸೊ ಗಿಡ ನಾಟಿ ಮಾಡೋದಕ್ಕೆ, ಒಂದಷ್ಟು ಗೊಬ್ಬರ ಹಾಕೋದಕ್ಕೆ, ಅದಾದ ನಂತರ ಇನ್ನು ಆರಾಮಾಗಿ ಮಿಕ್ಕಿದ ಕೆಲಸ ನೀವೇ ಆರಾಮ ಮಾಡ್ಬೋದು ಇಬ್ರೇ ಒಂದ್ ಎಕರೆ ಜಮೀನ್ನ.
ಮಾಡಿದ್ದೀವಿ, ಮಾಡ್ಬೋದು. ಕಳೆ ಕಳೆ ಕೀಳೋದಕ್ಕೆ ಒಂದು ಸ್ವಲ್ಪ ಬೇಕಾಗುತ್ತೆ, ಅವನ್ನ ಸ್ವಲ್ಪ ಎಣ್ಣಾಳು ತೊಗೊತೀವಿ ಅಷ್ಟೆ.
ಹಾ. ಕಣ್ಣ ಕಳೆಯನ್ನ ಜಾಸ್ತಿ ಬಂದ್ರೆ ಕೀಳೋದಕ್ಕೆ.
ಯಾವಾಗಾದ್ರು ಎರಡು ತಿಂಗಳು ಮೂರು ತಿಂಗಳಿಗೆ ಒಂದ್ಸಲ ಒಂದು ಒಂದು ಎರಡು ದಿನ ಮೂರು ಮೂರು ಎರಡು ದಿನ ಒಂದು ಐದೈದು ಜನ ಹೆಣ್ಣಾಳುಗಳು ಬರ್ತಾರೆ.
ಗೊಬ್ಬರ ಗಿಬ್ಬರ ನಾವೇ.
ನೋಡಿದ್ರಲ್ಲ ರೈತ ಮಿತ್ರ, ಸೊ ವಯಸ್ಸಾದ ನಂತರ ಎಲ್ಲ ಆ ಊರು ಈ ಊರು ಸುತ್ತಿದ್ರೆ ನೋಡಿ ಈ ದಂಪತಿಗಳು ಇಬ್ರು ಸೇರಿ ಒಂದು ಸುಂದರವಾದ ತೋಟ ಮಾಡಿದಾರೆ. ಈ ತೋಟಕ್ಕೆ ನಾನು ನಿಜವಾಗ್ಲೂ ಒಳ್ಳೆ ಸ್ವರ್ಗಕ್ಕೆ ಬಂದಂಗೆ ನನಗೆ ಅನುಭವ ಆಯ್ತು ಸ್ಟಾರ್ಟಿಂಗು. ಸೊ ಅಷ್ಟು ದೂರದಿಂದ ಬಂದು ಇಷ್ಟೊಂದು ಈ ಬಾಳೆ ಸ್ವರ್ಗ ನೋಡಿ ತುಂಬಾನೇ ಖುಷಿ ಆಯ್ತು. ಸೊ ನೀವುಗಳು ಯಾರೇ ತೋಟ ಮಾಡ್ಬೇಕು ಅಂತ ಅನ್ಕೊಂಡಿರೋರು ದಯವಿಟ್ಟು ಇನ್ನೊಂದಷ್ಟು ದಿನ ಆದ್ಮೇಲೆ ತಗೊಳೋಣ, ಇಲ್ಲ ನಾವು ರಿಟೈರ್ಡ್ ಆದ್ಮೇಲೆ ತಗೊಂಡ್ ಮಾಡೋಣ ಅನ್ನೋದನ್ನ ಬಿಟ್ಟು ದಯವಿಟ್ಟು ಯಾರಾದ್ರೂ ಮಾಡಕ್ಕೆ ಇಚ್ಛೆ ಇದ್ರೆ ದಯವಿಟ್ಟು ಇವತ್ತೇ ಸ್ಟಾರ್ಟ್ ಮಾಡಿ, ಇವತ್ತೇ ನೀವು ತೋಟ ಹುಡ್ಕಕ್ ಸ್ಟಾರ್ಟ್ ಮಾಡಿ, ಅದರ ಜಮೀನು ಹುಡುಕಿ ನೀವು ಕೂಡ ಒಂದ್ ಚಿಕ್ಕದಾದಂತ ಒಂದು ತೋಟ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೆಚ್ಚು ಇದೇ ತರ ಒಂದಷ್ಟು ಕಂಟೆಂಟ್ಗಾಗಿ ನೈಸರ್ಗಿಕ ಬದುಕು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನೆಲ್ ಇಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ.